ಓಕೆ, ತುಲಾ ರಾಶಿಯ ವರ್ಷ ಭವಿಷ್ಯವನ್ನು ತಿಳಿಸ್ಕೊಡಿ, ಹೇಗಿದೆ ಫಲಾಫಲಗಳು?
ತುಲಾರಾಶಿ ಅಂತ ಹೇಳೋದಾದರೆ ಮೇ ಹದಿನೈದರಿಂದ ಗುರುಬಲ ಬರ್ತದೆ. ಅಂದರೆ ಭಾಗ್ಯದಲ್ಲಿ ಗುರು ಬರ್ತಾನೆ. ಎಷ್ಟೇ ಕಷ್ಟ ಇರಲಿ ಗುರು ಒಬ್ಬನೇ ಇದ್ದರೆ ಸಾಕು, ಎಲ್ಲರನ್ನೂ ಕೂಡ ಅವನು ಕ್ಷಮಿಸ್ತಾನೆ, ಎಲ್ಲರನ್ನೂ ಕೂಡ ಬೆಳೆಸ್ತಾನೆ ಅಂತ ಗುರು ಹೇಳ್ತೀವಿ. ಗುರು ಮಾರ್ಗದರ್ಶನ ಇದ್ದಾಗ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಎಂಥ ವ್ಯಕ್ತಿ ಪಾರಾಗ್ತಾನೆ. ಅದೇ ರೀತಿ ತುಲಾರಾಶಿಯವರಿಗೆ ಎಂಟನೇ ಮನೆಯಿಂದ ಅಷ್ಟಮ ಗುರುವಿಂದ ಒಂಬತ್ತನೇ ಅಂದರೆ ಭಾಗ್ಯದ ಮನೆಯಲ್ಲಿ ಗುರು ಬರ್ತಾನೆ. ಹೀಗಾಗಿ ಇಲ್ಲಿ ಶನಿ ಆರನೇ ಮನೆಗೆ ಅಂದರೆ ರೋಗಾಣು ಮನೆ ಇದ್ದರೂ ಕೂಡ, ಅಂದರೆ ರೋಗದ ಮನೆಗೂ ಶಿ ಗುರು ಹೋಗಿದ್ ಹೋಗಿದ್ರೂ ಕೂಡ ಏನು ಗುರು ಇದ್ದಾನೆ, ಇವ್ರನ್ನ ರಕ್ಷಣೆ ಮಾಡ್ತಾನೆ. ಯಾವ ರೀತಿ ರಕ್ಷಣೆ ಮಾಡ್ತಾನಂದರೆ ಆರೋಗ್ಯದಿಂದ ಹುಷಾರಿಲ್ಲದೆ ಇದ್ದರೆ ಖಂಡಿತವಾಗಿ ಬೇಗ ಚೇತರಿಸ್ಕೊಳ್ಳೋ ಥರ ಮಾಡ್ತಾನೆ. ಆಮೇಲೆ ವಿದ್ಯಾಭ್ಯಾಸದಲ್ಲಿ ಬಹಳ ಒಂದು ಇಂಟ್ರೆಸ್ಟ್ನ ಅವನು ಕೊಡ್ತಾನೆ. ಆಮೇಲೆ ಎಷ್ಟೋ ಒಂದು ಡಿಫಿಕಲ್ಟೀಸ್ ಇರ್ತದೆ, ಆ ಡಿಫಿಕಲ್ಟ್ಸ್ನ ಕ್ಲಾರಿಟಿ ಕೊಟ್ಬಿಟ್ಟು ಗುರು ಕಾಪಾಡ್ತಾನೆ. ವ್ಯಾಪಾರ ಅಂತ ಹೇಳಿದಾಗ ಗ್ರೋತ್ ಬಹಳ ಚೆನ್ನಾಗಿದೆ. ಈ ತುಲಾರಾಶಿಯವ್ರಿಗೆ ಏನಾದರೂ ಒಂದು ಬಿಸ್ನೆಸ್ಸಲ್ಲಿ ನಾವು ತಪ್ಪು ಅಪ್ಪು ತಪ್ಪು ಮಾಡ್ತಾ ಇರ್ತೀವಿ, ಆ ರೀತಿ ಮಾಡಿದರೂ ಕೂಡ ಅದನ್ನು ಸರಿಪಡಿಸ್ಕೊಂಡು ಈ ವರ್ಷ ಬಿಸ್ನೆಸ್ ಅವ್ರು ಚೆನ್ನಾಗಿ ನಡೆಸ್ಕೊಳ್ಬೋದು. ಆ ರೀತಿ ಒಂದು ವ್ಯಾಪಾರ ಇದೆ. ಆಮೇಲೆ ಆಮೇಲೆ ಧನ ಸಂಪತ್ತು ಅಂತ ಹೇಳಿದ ಮೇಲೆ ಅತಿಯಾದಂಥ ಲಾಭ, ಅತಿಯಾದಂಥ ಲಾಭ ಯಾವ ರೀತಿ ಅಂತಂದರೆ ಅವರು ಹಿಂದೆ ಮುಂದೆ ನೋಡುವಂಥ ವಿಚಾರ ಇಲ್ಲ. ಒಂದು ಲಾಭಕ್ಕೆ ಪ್ರಯತ್ನ ಅಂದರೆ ಹೊಸ ಪಾರ್ಟ್ನರ್ಶಿಪ್ನ ಅವ್ರು ಮಾಡಬಹುದು, ಆಮೇಲೆ ಒಂದು ಹೊಸ ಬ್ರಾಂಚಸ್ನ ಅವರು ಓಪನ್ ಮಾಡಬಹುದು, ಆ ರೀತಿ ಆಗ್ತದೆ. ಆಮೇಲೆ ವ್ಯಾಪಾರ ಜೀವನ ಅಂತ ಹೇಳಿದಾಗ ಸ್ವಲ್ಪ ಲವ್ ಮ್ಯಾರೇಜ್ ಮಾಡ್ಕೊಳ್ಳೋರು ಬಹಳ ಜಾಗೃತರಿಂದ ಇರಬೇಕು. ಯಾಕಂತಂದರೆ ಈ ವಿಚಾರದಲ್ಲಿ ಸ್ವಲ್ಪ ಮೂರನೇ ವ್ಯಕ್ತಿಯ ಒಂದು ಇಂಟರ್ಫೆರೆನ್ಸಿಂದ, ಅಂದರೆ ಥರ್ಡ್ ವ್ಯಕ್ತಿ ಒಂದು ಇಂಟರ್ಫೆರೆನ್ಸಿಂದ ನಿಮ್ಮ ರಿಲೇಷನ್ಶಿಪ್ ಹದಗೆಟ್ಟುವಂಥ ಚಾನ್ಸಸ್ ತುಂಬ ಹೈ ಇದೆ. ಆ ಕಾರಣದಿಂದ ಯಾ ನಿಮ್ಮಿಬ್ಬರ ನಡುವೆ ಏನಾದರೂ ಒಂದು ಸಂಘರ್ಷ ಇತ್ತಂದರೆ ನೀವಿಬ್ಬರೇ ಕೂತು ಪರಿಸ್ಕೊಳ್ಳ ಪರಿಹರಿಸ್ಕೊಳ್ಳಿ. ಆದರೆ ಯಾವುದೇ ಒಂದು ಕಾರಣಕ್ಕೂ ಮೂರನೇ ವ್ಯಕ್ತಿಯ ಕಡೆ ನಿಮ್ಮ ಮ್ಯಾಟ್ರ್ ಅನ್ನೋದು ಹೋಗಲೇಬಾರ್ದು. ಇದರಿಂದ ನಿಮಗೆ ದಾಂಪತ್ಯ ಜೀವನದಲ್ಲೇ ಆಗಲಿ, ನಿಮ್ಮ ನವ್ ಲವ್ ರಿಲೇಷನ್ಶಿಪ್ಪಲ್ಲಾಗಲಿ ಯಾವುದೇ ತೊಂದರೆಗಳು ಬರುವುದಿಲ್ಲ. ಆಮೇಲೆ ತುಲಾರಾಶಿಯವರು ಸ್ವಲ್ಪ ರಾಹುಕೇತುನಿಂದ ಕಂಟಕಕ್ಕೊಳಗೆ ಹೋಗ್ತಾರೆ, ಸಂಕಟಕ್ಕೊಳಗೆ ಹಾಕ್ತಾರೆ, ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಅನುಭವಿಸ್ತಾರೆ. ಆ ಕಾರಣದಿಂದ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿನ ಬೇಡ್ಕೊಳ್ಳಿ. ಆಮೇಲೆ ಲಕ್ಷ್ಮೀ ಆರಾಧನೆ ಕೂಡ ಮಾಡೋದು ತುಂಬ ಒಳ್ಳೆಯದಾಗ್ತದೆ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.